ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಡಿಶ್ನ ತೋರಿಸ್ಕೊಡ್ತೀನಿ. ಇದನ್ನ ಉತ್ತರ ಕರ್ನಾಟಕದ ಕಡೆ ಜುಣಕ ಅಂತ ಕರೀತಾರೆ and this is my absolute favourite. ಇದನ್ನ ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತೆ ಅನ್ನದ ಜೊತೆ ಕೂಡ ಸರ್ವ್ ಮಾಡ್ಬೋದು. ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ಆ್ಯಂಡ್ ಇದನ್ನ ಮಾಡೋದು ಕೂಡ ಅಷ್ಟೇ ಸಿಂಪಲ್ ಆಗಿರುತ್ತೆ. ಮೊದಲನೇದಾಗಿ ಒಂದು ಪಾತ್ರೆಗೆ ಅಡಿಗೆ ಎಣ್ಣೆನ ಹಾಕಿ ಅದು ಸ್ವಲ್ಪ ಹೀಟ್ ಆದಮೇಲೆ ಜೀರಿಗೆ ಮತ್ತು ಸಾಸಿವೆನ ಆ್ಯಡ್ ಮಾಡಿ. ನೀವು ನೈಟ್ ಜರ್ನಿ ಮಾಡ್ತಿದ್ದಾಗ ಮನೆಯಿಂದಾನೇ ಊಟ ತಗೊಂಡು ಹೋಗಬೇಕು ಅಂತ ಅನ್ಕೊಂಡಿದ್ರೆ this is one of the best dish. ಉತ್ತರ ಕರ್ನಾಟಕದ ಸೈಡ್ ಬುತ್ತಿ ಕಟ್ಟಿದಾಗ ಇದಂತೂ ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರೆ. ಜೀರಿಗೆ ಸಾಸಿವೆ ಚೆನ್ನಾಗಿ ಫ್ರೈ ಆದಮೇಲೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಹಾಕಿ ಫ್ರೈ ಮಾಡಿ. ಇವಾಗ ನಾವು ಇದಕ್ಕೆ ಸ್ವಲ್ಪ ಮೆಂತ್ಯ ಪಲ್ಯನ ಹಾಕ್ತಿದ್ದೀವಿ. ನೀವು ಬೇಕಿದ್ರೆ ಇದಕ್ಕೆ ಸಬ್ಬಸ್ಗೆ ಕೂಡ ಆ್ಯಡ್ ಮಾಡ್ಬೋದು. ಇದನ್ನ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಹಸಿ ಖಾರನ ಹಾಕ್ತಿದ್ದೀವಿ. ಹಸಿ ಖಾರ ರೆಸಿಪಿನ ನಾವು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀವಿ. ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. Please don't forget to check it. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ. ನೆಕ್ಸ್ಟ್ ಸ್ವಲ್ಪ ಹುಣಸೆಹಣ್ಣು ರಸನ ಆ್ಯಡ್ ಮಾಡಿ.
ಇವಾಗ ಇದಕ್ಕೆ ಒಂದು ಅರ್ಧ ಲೋಟ ನೀರನ್ನು ಆ್ಯಡ್ ಮಾಡಿ.
ಎಲ್ಲ ಫ್ಲೇವರ್ಸ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಒಂದು ಚೂರು ಬೆಲ್ಲನ ಹಾಕ್ತಿದ್ದೀವಿ. ನೀವಿಲ್ಲಿ ನೋಡ್ತಿರ್ಬೋದು, ಇದು ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ 1 ಕಪ್ ಕಡಲೆ ಹಿಟ್ಟನ್ನ ಬಳಸ್ತಿದ್ದೀವಿ.
ಒಂದು ವಿಷಯ, ಹಿಟ್ಟನ್ನು ಹಾಕಿದ ಮೇಲೆ ನೀವು ಗ್ಯಾಸ್ ಸಿಮ್ಮಲ್ಲಿ ಇಡಬೇಕಾಗುತ್ತೆ, ಇಲ್ಲ ಅಂದರೆ ಇದು ಸ್ವಲ್ಪ ಸುಟ್ಟು ಹೋಗುತ್ತೆ.
ಕಡಲೆ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಇದಕ್ಕೆ ಒಂದು ಚೂರು ನಿಂಬೆಹಣ್ಣು ರಸನ ಆ್ಯಡ್ ಮಾಡಿ.
ನೆಕ್ಸ್ಟ್ ಒಂದು ಪ್ಲೇಟ್ಗೆ ಅಡುಗೆ ಎಣ್ಣೆನ ಸವರಿ ಅದಕ್ಕೆ ಜುಣ್ಕಾನ ಹಾಕಿ ಪ್ರೆಸ್ ಮಾಡಿ. ನಾರ್ಮಲಿ ನಿಮಗೆ ಗೊತ್ತೇ ಇರುತ್ತೆ, ಶಂಕರಪಾಳ್ಯ ಮಾಡಿದಾಗ ಅಥವಾ ಯಾವುದಾದ್ರೂ ಸ್ವೀಟ್ ಲೈಕ್ ಹಲ್ವಾ ಎಲ್ಲ ಮಾಡಿದಾಗ ನಾವು ಹೇಗೆ ಕಟ್ ಮಾಡ್ತೀವೋ ಅದೇ ಥರ ಇದನ್ನು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡೋದಕ್ಕೂ ಮುಂಚೆ ಇದನ್ನು ಸ್ವಲ್ಪ ನೀಟಾಗಿ ಡೆಕೋರೇಟ್ ಮಾಡಬೇಕಾಗುತ್ತೆ. ನಾವಿಲ್ಲಿ ಬಿಳಿ ಎಳ್ಳು ಮತ್ತು ಸ್ವಲ್ಪ ತುರಿದಿರೋ ಕೊಬ್ಬರಿನ ಬಳಸಿದ್ದೀವಿ. ನೀವು ಬೇಕಿದ್ರೆ ಇದಕ್ಕೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಬೋದು. ನಾವು ಹಸಿ ಖಾರ ಬಳಸಿರೋದ್ರಿಂದ ಅದರಲ್ಲೇ ಆಲ್ರೆಡಿ ಕೊತ್ತಂಬರಿ ಇರುತ್ತೆ, ಅದಕ್ಕೆ ನಾವಿಲ್ಲಿ ಕೊತ್ತಂಬರಿನ ಅವಾಯ್ಡ್ ಮಾಡಿದ್ದೀವಿ.
ನಮ್ಮ ಡೈಲಿ ವ್ಲಾಗ್ಸ್ಗಳನ್ನ ನೋಡ್ತಿರ್ಬೇಕಾದ್ರೆ ಒಂದು ಸಬ್ಸ್ಕ್ರೈಬರ್ ಗುಲ್ಬರ್ಗಾಯಿಂದ ರಶ್ಮಿ ಅನ್ನೋರು ಈ ರೆಸಿಪಿನ ರಿಕ್ವೆಸ್ಟ್ ಮಾಡಿದರು. So Rashmi, I hope you like this. ಈ ರೆಸಿಪಿನ ನೀವಿವಾಗ ನೋಡ್ತಿದ್ರೆ ಇದನ್ನು ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ.
ನೋಡಿದ್ರಲ್ಲ, ಸಿಂಪಲ್ ಆಗಿ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣಕ ರೆಸಿಪಿ ಹೇಗಿತ್ತು ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಇದನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಈ ರೆಸಿಪಿನ ಟ್ರೈ ಮಾಡಿದಾಗ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಇದುವರೆಗೂ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲನೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಾವು ಡೈಲಿ ವ್ಲಾಗ್ಸ್ಗಳನ್ನ ಹಾಕ್ತಿರ್ತೀವಿ. Please go and watch it. And also ನಮ್ಮ ಓಲ್ಡ್ ವಿಡಿಯೋಸ್ ಯಾವುದಾದ್ರೂ ಬೇಕಿದ್ರೂ ಕೂಡ ನೀವು ಹೋಗಿ ನೋಡ್ಬೋದು. ನಮ್ಮ ಚಾನೆಲ್ನಲ್ಲಿ ಎಲ್ಲ ವೀಡಿಯೋಸ್ಗಳು ಇದ್ದಾವೆ. ಸೊ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. Until then, take care and bye.